ನಮಸ್ಕಾರ, welcome to Swarajya Chemistry channel. ನನ್ನ ಹೆಸರು ಜಿ ಸ್ಮಿತಾ. ಈ ವಿಡಿಯೋದಲ್ಲಿ ದ್ವಂದ್ವ ಸಮಾಸ ಹಾಗೆಯೇ ಬಹುವ್ರೀಹಿ ಸಮಾಸನ ಕೆಲವು ಉದಾಹರಣೆಗಳನ್ನ ತಗೊಂಡು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫಸ್ಟು ದ್ವಂದ್ವ ಸಮಾಸ ಅಂತಂದರೆ ಏನು ಅಂತ ನೋಡೋಣ. ದ್ವಂದ್ವ ಸಮಾಸ ಅಂತ ಅಂದರೆ ಒಂದೇ ಬಗೆಯ ಹಲವು ನಾಮಪದಗಳು ಸೇರಿ ಆಗುವ ಸಮಾಸ. ನೋಡಿ, ಇದು ತತ್ಪುರುಷ ಸಮಾಸ ಥರನೇ ಪೂರ್ವಪದ ಮತ್ತು ಉತ್ತರ ಪದ ಎರಡೂ ಸಹ ನಾಮಪದಗಳಾಗಿರುತ್ತೆ. ಆದರೆ ಪೂರ್ವ ಮತ್ತು ಉತ್ತರ ಪದಗಳು ಎರಡೂ ಸಹ ಒಂದೇ ಬಗೆಯ ನಾಮಪದಗಳಾಗಿರುತ್ತೆ ಇಲ್ಲಿ. ಮತ್ತು ಎಲ್ಲ ಪದಗಳ ಅರ್ಥವು ಮುಖ್ಯವೇ. ಇಲ್ಲಿ ಪೂರ್ವ ಮತ್ತು ಉತ್ತರ ಪದಗಳು ಎರಡೂ ಸಹ ಇಲ್ಲೇನಾಗಿರುತ್ತೆ ಅಂತಂದರೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಉದಾಹರಣೆ ನೋಡೋಣ, ಅವಾಗ ನೀಟಾಗಿ ಅರ್ಥ ಆಗುತ್ತೆ. ಕಸವು ಪ್ಲಸ್ ಕಡ್ಡಿಯು. ನೋಡಿ, ಕಸ ಮತ್ತು ಕಡ್ಡಿ ಎರಡೂ ಸಹ ನಾಮಪದಗಳು, ಬಟ್ ಎರಡೂ ಸಹ ಒಂದೇ ಬಗೆಯ ನಾಮಪದಗಳು. ಇದನ್ನು ಸೇರಿಸಿದಾಗ ಏನಾಗುತ್ತೆ ನಮಗೆ ಕಸ ಕಡ್ಡಿ ಅಂತ ಬರುತ್ತೆ ಅಲ್ವಾ. ಈ ಕಸ ಮತ್ತು ಕಡ್ಡಿ ಎರಡೂ ಸಹ ಒಂದೇ ಬಗೆಯ ಹಲವು ನಾಮಪದಗಳು. ಇದು ಸೇರಿ ಕಸ ಕಡ್ಡಿ ಅಂತ ನಾಮಪದ ಆಗಿರೋದ್ರಿಂದ ಕಸ ಕಡ್ಡಿ ಅನ್ನೋದೇನಾಗುತ್ತೆ, ದ್ವಂದ್ವ ಸಮಾಸ ಆಗುತ್ತೆ. ಅದೇ ಥರ ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು ಅಂತಾದ್ರೂ ಹೇಳ್ಬೋದು, ಅಥವಾ ಕೆರೆ ಕಟ್ಟೆ ಬಾವಿ ಅಂತಲೇ ಹೇಳ್ಬೋದು ನಾವು. ಸೊ ಇಲ್ಲಿ ಕೆರೆಯು ಕಟ್ಟೆಯು ಬಾವಿಯು, ಕೆರೆ ಕಟ್ಟೆ ಬಾವಿ ಇವೆಲ್ಲ ಏನಾಗ್ತದೆ ಅಂತಂದರೆ ನಾಮಪದಗಳು ಇವು. ಬಟ್ ಒಂದೇ ಬಗೆಯ ನಾಮಪದಗಳು, ಎಲ್ಲ ಒಂದಕ್ಕೊಂದು ಏನಾಗಿದೆ, ರಿಲೇಟೆಡ್ ಆಗಿದೆ ಅಲ್ವಾ. ಸೊ ಅದಕ್ಕೆ ಕೆರೆ ಕಟ್ಟೆ ಬಾವಿ ಅನ್ನೋದು ದ್ವಂದ್ವ ಸಮಾಸ ಆಗುತ್ತೆ. ಹಾಗೆಯೇ ಆನೆಯು ಕುದುರೆಯು ಒಂಟೆಯು, ಇಲ್ಲಿ ಆನೆ ಕುದುರೆ ಒಂಟೆ ಎಲ್ಲ ಒಂದೇ ಬಗೆಯ ನಾಮಪದಗಳಲ್ವ, ಎಲ್ಲ ಯಾವುದಕ್ಕೆ ಸೇರ್ಕೊಳ್ಳುತ್ತೆ, ಪ್ರಾಣಿಗಳು ಸೇರ್ಕೊಳ್ಳುತ್ತೆ ಅಲ್ವಾ. ಸೊ ಅದಕ್ಕೆ ಆನೆ ಕುದುರೆ ಒಂಟೆ ಇದೆಯಲ್ಲ ನೋಡಿ, ಇದು ಯಾವ ಸಮಾಸಕ್ಕಾಗುತ್ತೆ ಅಂತಂದರೆ ಇದು ದ್ವಂದ್ವ ಸಮಾಸಕ್ಕೆ ಬರುತ್ತೆ. ಹಾಗೆಯೇ ಗುಡುಗು ಸಿಡಿಲು ಮಿಂಚು ಎಲ್ಲ ನಾಮಪದಗಳು ಒಂದೇ ಬಗೆಯ ನಾಮಪದಗಳು, ಅಂದರೆ ಒಂದಕ್ಕೊಂದು ರಿಲೇಟೆಡ್ ಆಗಿದೆ. ಸೊ ಅದಕ್ಕೇ ಗುಡುಗು ಸಿಡಿಲು ಮಿಂಚು ಅನ್ನೋದು ಸಹ ದ್ವಂದ್ವ ಸಮಾಸ ಆಗುತ್ತೆ. ಹಾಗೆಯೇ ಗಿಡವು ಮರವು ಬಳ್ಳಿಯು ಪೊದೆಯು ಇದನ್ನೆಲ್ಲ ಸೇರಿಸಿದಾಗ ಏನಾಗುತ್ತೆ, ಈ ಎಲ್ಲ ನಾಮಪದಗಳು ಸೇರಿದಾಗ ನಮಗಾಗೋದು ಗಿಡ ಮರ ಬಳ್ಳಿ ಪೊದೆ ಅಂತ. ಇದು ಸಹ ದ್ವಂದ್ವ ಸಮಾಸ ಆಗುತ್ತೆ. ಹಾಗೆಯೇ ಸೂರ್ಯನು ಚಂದ್ರನು ನಕ್ಷತ್ರವು, ಈ ಎಲ್ಲ ನಾಮಪದಗಳನ್ನ ಸೇರಿಸಿದಾಗ ನಮಗೆ ಬರೋ ಅಂಥ ಸಮಾಸ ಯಾವುದು, ಸೂರ್ಯ ಚಂದ್ರ ನಕ್ಷತ್ರ. ಇದು ಸಹ ದ್ವಂದ್ವ ಸಮಾಸ ಆಗಿರುತ್ತೆ. ಹಾಗೆಯೇ ಗಿರಿಯು ವನವು ದುರ್ಗವು ಎಲ್ಲ ಒಂದಕ್ಕೊಂದು ಏನಾಗಿದೆ, ರಿಲೇಟೆಡ್ ಆಗಿದೆ. ಇದನ್ನೆಲ್ಲ ಸೇರಿಸಿದಾಗ ಬರೋ ಪದ ಯಾವುದು, ಗಿರಿ ವನ ದುರ್ಗ. ಇದು ಯಾವ ಸಮಾಸ ಆಗಿರುತ್ತೆ, ದ್ವಂದ್ವ ಸಮಾಸ ಆಗಿರುತ್ತೆ. ಹಾಗೆಯೇ ರಾಮನು ಲಕ್ಷ್ಮಣನು, ಓಕೆ, ಇದೆರಡು ಸೇರಿಸಿದಾಗ ಆಗೋದು ರಾಮ ಲಕ್ಷ್ಮಣ. ಈ ರಾಮ ಲಕ್ಷ್ಮಣ ಅನ್ನೋದು ಸಹ ಯಾವ ಸಮಾಸ ಆಗಿರುತ್ತೆ, ದ್ವಂದ್ವ ಸಮಾಸ ಆಗಿರುತ್ತೆ. ಈ ಥರ ದ್ವಂದ್ವ ಸಮಾಸ ಅಂತಂದರೆ ಪೂರ್ವಪದ ಉತ್ತರ ಪದ ಎರಡೂ ಸಹ ಏನಾಗಿರುತ್ತೆ, ನಾಮಪದಗಳಾಗಿರುತ್ತೆ. ಬಟ್ ಎರಡೂ ಸಹ ಏನಾಗುತ್ತೆ, ಒಂದೇ ಬಗೆ ಹಲವು ನಾಮಪದಗಳಾಗಿರುತ್ತೆ. ಅಂದರೆ ಒಂದಕ್ಕೊಂದು ಏನಾಗಿರುತ್ತೆ, ರಿಲೇಟೆಡ್ ಆಗಿರುತ್ತೆ. ನೆಕ್ಸ್ಟ್ ಹೋಗೋಣ ಬಹುವ್ರೀಹಿ ಸಮಾಸ. ಬಹುವ್ರೀಹಿ ಸಮಾಸ ಅಂತಂದರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅನ್ಯ ಪದ ಅರ್ಥವು ಪ್ರಧಾನವಾಗುವ ಸಮಾಸಕ್ಕೆ ಬಹುವ್ರೀಹಿ ಸಮಾಸವೆನ್ನುವರು. ಈ ಬಹುವ್ರೀಹಿ ಸಮಾಸದಲ್ಲಿ ಏನು ಅಂತಂದರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿಸಿ ಈ ಸಮಾಸ ಆಗುತ್ತೆ. ಬಟ್ ಈ ಸಮಾಸ ಆದಾಗ ಬರೋ ಅಂಥದ್ದು ಇನ್ನೊಂದು ಪದ ಇದೆಯಲ್ಲ, ಬೇರೊಂದು ಪದ, ಅದು ಇಲ್ಲಿ ಏನಾಗುತ್ತೆ, ಪ್ರಧಾನವಾಗುತ್ತೆ. ಸೊ ಅಂಥ ಸಮಾಸಗಳಿಗೆ ಏನಂತ ಕರಿತೀವಿ ನಾವು, ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಇಲ್ಲಿ ನೋಡಿ ಎಕ್ಸಾಂಪಲ್, ಹಣೆಯಲ್ಲಿ ಪ್ಲಸ್ ಕಣ್ಣುಳ್ಳವ, ಸೊ ಹಣೆಗಣ್ಣ.
ಇಲ್ಲಿ ಏನಾಗ್ತದೆ ಅಂತಂದರೆ ಹಣೆ ಕಣ್ಣು ಎರಡೂ ಸಹ ಏನು ಅಂತಂದರೆ ನಾಮಪದಗಳೇ ಆಗಿದೆ. ಬಟ್ ಇದು ಎರಡೂ ಸೇರಿಸಿದಾಗ ನಮಗೆ ಪರ ಅಂತ ನಾಮಪದ ಏನು ಹಣೆಗಣ್ಣ, ಸೊ ಅಥವಾ ಶಿವ ಅಂತ ಕರಿತೀವಿ. ಇದು ಪ್ರಧಾನವಾಗಿದೆ, ಅಂದರೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಈ ಥರ ಇದ್ದರೆ ಇದನ್ನು ಏನಂತ ಕರಿತೀವಿ ನಾವು? ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಹಾಗೆಯೇ ಮೂರು ಪ್ಲಸ್ ಕಣ್ಣುಳವ, ಮೂರು ಕಣ್ಣಿದ್ರೆ ಅವನನ್ನು ಏನಂತ ಕರಿತೀವಿ ನಾವು? ಮುಕ್ಕಣ್ಣ ಅಂತ ಕರಿತೀವಿ ಅಥವಾ ಶಿವ ಅಂತ ಕರಿತೀವಿ ಅಲ್ವಾ? ಇದು ಸಹ ಬಹುವ್ರೀಹಿ ಸಮಾಸ. ಹಾಗೆ ನಾಲ್ಕು ಮೊಗ ಉಳ್ಳವ, ನಾಲ್ಕು ಮುಖ ಇದ್ದರೆ ಅವನನ್ನು ಏನಂತ ಕರಿತೀವಿ? ನಾಲ್ಮುಖ ಅಂತ ಕರಿತೀವಿ ನಾವು. ಹಾಗೆ ಕೆಂಪು ಕಣ್ಣುಳವ, ಕೆಂಪು ಬಣ್ಣದ ಕಣ್ಣಿದ್ರೆ ಅವನನ್ನು ಏನಂತ ಕರಿತೀವಿ? ಕೆಂಗಣ್ಣ ಅಂತ ಕರಿತೀವಿ. ಇದು ಸಹ ಬಹುವ್ರೀಹಿ ಸಮಾಸ. ಚಕ್ರವು ಪ್ಲಸ್ ಪಾಣಿಯಲ್ಲಿ ಯಾರಿಗೋ ಅವನು, ಚಕ್ರವು ಪಾಣಿಯಲ್ಲಿ ಯಾರಿಗೆ ಅವನು, ಅವನನ್ನು ಏನಂತ ಕರಿತೀವಿ ನಾವು? ಚಕ್ರಪಾಣಿ ಅಂತ ಕರಿತೀವಿ, ಅಂದರೆ ವಿಷ್ಣು ಅಂತ ಕರಿತೀವಿ. ಇದು ಸಹ ಬಹುವ್ರೀಹಿ ಸಮಾಸಕ್ಕೆ ಬರುತ್ತೆ. ಉದರದಲ್ಲಿ ಕಮಲ ಉಳ್ಳವ ಅಬ್ಜೋದರ ಏನಂತ ಕರಿತೀವಿ ಅನ್ನೋನ ವಿಷ್ಣು ಅಂತ ಕರಿತೀವಿ. ಇದು ಸಹ ಬಹುವ್ರೀಹಿ ಸಮಾಸಕ್ಕೆ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿರೋ ಅಂತ ಬಹುವ್ರೀಹಿ ಸಮಾಸ ಹಾಗೇನೆ ದ್ವಂದ್ವ ಸಮಾಸ ನಿಮ್ಗೆ ನೀಟಾಗಿ ಅರ್ಥ ಆಗಿದೆ ಅಂದ್ಕೊತೀನಿ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಕ್ರಿಯಾ ಸಮಾಸ ಹಾಗೇನೆ ಹರಿ ಸಮಾಸದ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. Thank you so much for watching this video. All the best.